ಕಡಿಯ ದೊಡ್ಡ ದೊಡ್ಡ ಎರಡ್ನೂರ ಐತ್ ನೋಡ್ ನಂದ.
ಎಷ್ಟೈತೆ? ಎರಡ್ನೂರು. ಮತ್ತೆ
ಹಾ, ನಂದು ಎರಡ್ನೂರ ಐತ್ ನೋಡ್.
ನಾವು
ಹುಡುಗರ ಕಷ್ಟಗಳು ನೂರ
ನಾವು ನನ್ನ ಬೈಕ್ ಅವನು ಇರ್ಲಿ, ಇಲ್ಲೇ ಇಲ್ಲಿ ಇಲ್ಲಿ ಯಾರು ಕುತ್ಕೊಂಡ್ರೆ?
ಮುಂದೆನೇ ಇದೆ ಅಲ್ವೇಡ?
ಏ ಆಡೋದ್ ಬಿಟ್ಟು ಇದ್ರಪ್ಪ.
ಏ, ನಾ ಮೊನ್ನೆ ಎರಡು ಲಕ್ಷ ಮೂವತ್ತು ಸಾವಿರ ಸೋತೀನಿ. ಯಾ ತುಲ್ಯಾಪುರ ಕೂತ್ರಿ ನೀವು?
ಏ, ಯಾಕೆ ಬಂದು ಉಸುಳ ಮಗ ಇವ?
ಬರ್ರಿ.
ರೊಕ್ಕಿಲ್ಲ ಏನಿಲ್ಲ ಒಂದ್ ಕಡೆ, ಯಾಕೆ ಬಂದ್ ತಲಿ ತಿಂತ ನೀನ್ ನಮ್ದು?
ಏಪ್ಪ, ನಮ್ನ ಆತ ಬಿಡೋದು
ಏಪ್ಪ ಇವ ಎದಕ್ ಬಂದೇಪ್ಪ ಕುಡುಕ್ಲಿ ಹಗ್ಗ ಇವ್ನ ಇರ್ದ ಒಡ ತಲಿ ತಿಂತ ಹೋಗ್ಲಿ ಗಿರಣ.
ಏ, ರೊಕ್ಕ ಇಲ್ಲಪ್ಪ ನಿಮ್ ಕಡೆ.
ಲೇ, ಏಟ್ ಆಡ್ತೀರಿ ನೀವು?
ಏ
ನನ್ನ ಕಡೆ ರೊಕ್ಕ ಇಲ್ಲ ಅಂತೀರ ಲೇ?
ಏ ರೊಕ್ಕ ಅಷ್ಟ ಬಾ ಮಗನ ನೀ.
ಲೇ, ನಾನು ರೊಕ್ಕ ಅಂದ್ರೆ ತ್ವಾಸ ತೋರ್ಸ
ಬಾಟ್ಲಿನ ತಂದು
ಲೇ
ರೊಕ್ಕ ಅದಾವ.
ಏ, ಹತ್ತಿರ ಹತ್ತಿರ ಲೇ ಹತ್.
ಹಾಕ್ಲೆ ಹಾಕ್ಲೆ ಗಿರಿ ಹಾಕ್ಲೆ ಹೆಂಗ ಗಿರಿ ಹಾಕ್ ರೊಕ್ಕ. ಅವನವನ ಹಡ ಹತ್ತಾಗ ನಿಂಗ ಓಸು ರೊಕ್ಕ ಅವಾಗ ಅದು
ನೀನು ಬರೇ ಒಳ ಮಾಡಿ ರೊಕ್ಕ ಅನ್ನಕ್ಕೆಲ್ಲ ಸೋತ್ ನೋಡ ಅವನ.
ಅಷ್ಟು ನಮ್ಗ ಅದು ನೋಡ
ಅವನವನ ಮಾವ ಎಲ್ಲ ರೊಕ್ಕ ಹೋದ ಬಿಡ ನಾನು ಎಲ್ಲ.
ಅವನವು ನಮ್ಮ ಮ್ಯಾಗ ಮನೆ ನಾಗೆ ಅವನವು ಲೇಲೇಗ.
ಏ ಬಿಡ್ರಿ ಬೋಲ.
ವಾ
ಏ, ನಿಮ್ಮ ಬಾಯ್ಲೆ ನಾಲ್ಕು ತೂಗ್ತಮ್ಮ. ನಾ ರೊಕ್ಕ ಗೆದ್ದೀನಿ, ನಾಲ್ಕು ಅಳಿ ಮಾಮ ಇಷ್ಟಕ್ಕೊಂದು ರೊಕ್ಕ ಐದ್ ಸಾವಿರದಲ್ಲೇ ನಿನಗ ಹೋಗ್ಬಂದಂತೆ.
ನಾಲ್ಕು ನಾನ ತೊಗೊಂಬರ್ತೇನೆ.
ಈಗ ನಾವು ಖಾಲಿ ಮಾಡ್ಬೇಕು.
ಮಾವ, ಈಗ ನೀನ್ ಐದ್ ಸಾವಿರ ಕೊಡ್ತಾನ, ನಾನ್ ರೊಕ್ಕ ನಾನ ಹೋಗಿ ತೊಗೊಂಬರ್ತೇನೆ.
ನಾವು ದೊಡ್ಡ ದೊಡ್ಡ ಹೆಂಗ ಕರ್ಮ ಆಯ್ತ ಬಿಡ. ಹೆಂಗ
ಹೋಗ್ಲಿ, ಕೊಡ ಹೋಗ್ಲಿ, ರೊಕ್ಕ ಗೆಲ್ಲಕ ಹೋಗ್ಲಿ ಹೇಳ.
ತೋಪ್ಪ ನೋಡು ಮುಖ ಏರ್ಸ್ಕೆ.
ಜಲ್ದಿ ತರ್ಬೇಕ.
ಕುಡ್ ಕುಡ್ಕೊಂಡ್ ಅವ್ನ್ ಹೆಂಗಾರ ಮಾಡಿ ರೊಕ್ಕ ಗೆಲ್ಲಬೇಕು ನಾವು.
ಏ ಹೌದ್ ಮಾವ, ಅದು ಕರೆ.
ಹೌದು, ಯಾಕಂದ್ರ ಹ್ಮ್
ಅವು ಓಸು ಖಾಲಿ ಆಗ್ಯಾವ
ನಮ್ ರೊಕ್ಕ
ಹೌದು, ಉಷ್ಟು ಉಷ್ಟು ತಗೊಂಡ್ಬಿಡೋಣ
ನಮ್ಮ ಆಯ್ತು ಬಿಡ ಅಂತ.
ಹೊಳ್ಳಿ ಬರಾಕಿದ್ರ ಆ ಕಡೆ ಐತಿ ರೊಕ್ಕ.
ತಗೊಂಬಿಡೋಣ. ಅವ ಹೆಂಗ ನಿಶಾಗೇನ ಅವ?
ಐತ್ ಎಷ್ಟೈತ್ಲೆ ನಿನ್ನ ಹತ್ರ? ಎಷ್ಟೈತ್ ನಿನ್ನ ಹತ್ರ?
ಏ ಅಮ್ಮ, ನಾವು ಕೇಳ್ತೀವಿ.
ಏ, ಇವ್ರೆಲ್ಲ ಮಾತಾಡಕ
ಏ ಕಳ್ಳ ಕಳ್ಳವ.
ಏ
ಆಡಿ.
ಇವ್ರೇನ ಮಾತಾಡಕತ್ತ
ಏ ಎದ್ದೇಳ ಎದ್ದೇಳ ಎದ್ದೇಳ.
ಐತ್ ರೊಕ್ಕ ಇತ್ತಾಗ, ರೊಕ್ಕ ಇದ್ದ ಆಡು.
ಇವ್ರೇನ ಮಾತಾಡಕ ಬರ್ಲಿ.
ಆಡಂತ
ಲೇ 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 ಲೇ, ಏನ ಮಾತಾಡಕತ್ತಾರ?
ಹಾಕ್ ಹಾಕ್.
ಲೇ, ಇವ್ರೇನ ಮಾತಾಡಕತ್ತಾರ?
ಆಗೈತೆ, ಒಳಗಾಗೈತೆ.
ನಾವು ರೊಕ್ಕ ಎಲ್ಲ ಮಾಡಿ ನಾವು ಎಲ್ಲ ಜೀವನ ಸಾಕ.
ನಿಂಗ ರೊಕ್ಕ ರೊಕ್ಕ ನಮ್ಗೊಂದ್ ಇಸ್ಕೊಡ
ನಮ್ಮ ಎಣ್ಣೆ ತಂಡ.
ಕೊಡು.
ನಮ್ಮ ಮಾವ ಐದ್ ಸಾವಿರ ರೂಪಾಯಿ ಕೊಡ್ತಾನಂದಲ್ಲ, ಐವತ್ತು ರೂಪಾಯಿ ಗಿಡ್ಡಿ ತೊಗೊಂಬಂದೇನಿ.
ನನಗೊಂದ್ ಇಸ್ಕೊಡು ಮರಪ್ಪ. ತಮ್ಮ, ನಮ್ಗ ಒಂದ್ ಐದ್ ಸಾವಿರ ಸಾಲ ಕೊಡು ನನ್ಗ.
ನಮ್ಮ ಮಾವ ರೊಕ್ಕ ಎಲ್ಲಿಟ್ಟನಪ್ಪ ಮರೆ?
ನಿಮ್ಮ ಮಾವ ಎಲ್ಲ ಸೋತ್ ಮುಕ್ಕಳ ಆಡ್ಸಂದ್ ಹೋದ್ನಪ್ಪ ಅವ.
ಈಗ ಅದು ಏನಾಗ್ತಾರಲ್ಲ ಹಂಗ ಆತಲ್ವ ಬಳೆವ.
ತಮ್ಮ, ನಡ್ದು ಬಿಡು ತಮ್ಮ, ನಡ್ದು ಬಿಡ ನೀ.
ಆ ಅವನವನ ಚಲೋ ಆತಲ್ಲಿ ಅದು ಬಳೆ ನಮ್ ಕೈಲಿದ್ರ.
ಮಾವ ಮಕ್ಕಳ ಅವ್ನ ತಗೊಂಡ್ ಎದ್ದು ತಗೊಂಡ್ ಎದ್ ಬಿಡ ಅವ್ನು.
ಆ ಚಲೋ ಮಾಡಿತ್ತು ಬಳೆವ.
ಏಸ್ ಅದಾವು ನಿಂಗ?
ಎನ್ಸಂತ ಆಮೇಲೆ ಎನ್ಸನ್ರಿ.
ಹ್ಮ್ ಒಂದ್ ನಡ್ರಿ.
ಏ ರೊಕ್ಕ.
ಏ
ಇತ್ತು.
ಕುಡಿದು ಬಂದ್ ಎಲ್ಲ.
Bye, have a great time.
Hello, ಸುಮ್ಮನೆ ನಂಬರ್ ಐತಿ, ಇದ್ರಾಗ ಒಂದು ಸಾವಿರ ರೂಪಾಯಿ ಸಾಲ ಹಚ್ತದೆ. ಫೋನ್ ಹಚ್ತೀನಿ ನೋಡ, ಅವನಾರ ಏನಂತ ಕೇಳೋಣ. ಅವನೇ ಬಡ್ಡಿ ವ್ಯವಹಾರ ಮಾಡ್ತಾನ ನನಗ. ನೋಡು, ಹಚ್ತೀನಿ ನನ್ನ ದೋಸ್ತ್ಗೆ. ನನ್ನ ದೋಸ್ತ್ ಹಚ್ಚಿದ್ನಿ ಅಂದ್ರೆ ಇದಾಗದ. ಫೋನೇ ಎತ್ತವಲ್ಲ ಫೋನ್.
ಓ, ಯಾರು ಮರ್ರೆ ಫೋನ್ ಹಚ್ಚವ? ಹ್ಮ್ ಇವ ಯಾಕೆ ಹಚ್ಚಕತ್ತ? ನಾವು ಕುಡು ಕಟ್ಸಿ ಮಗ ಬೆಳಗ್ ಬೆಳಗ್ ಹೇಳಿದ್ರಾಗ ಅವ್ನ್ ತಲೆ ತಿಂತಾನೋ ಮರ್ರೆ. ಏ ಹೇಳಿ ಕುಡು ಕಟ್ಸಿ ಮಗನ, ಎದಕ್ ಹಚ್ಚಿಲ್ಲ? ಬೆಳಗ್ ಬೀಳದ್ರ ಮಕ್ಕಳಲ್ಲಿ ಅಪ್ಪ ಏನ್ ಕಾಡ್ಸಕತ್ತಿಲ್ಲ ಅಪ್ಪ ನೀನೊಬ್ಬವ. ಹ್ಮ್ ಮನ್ಯಾಗ ಅದನ್ಲೇ ಮಕ್ಕಳನ್ನ ಯಾಕ್ಲಿ ಅಪ್ಪ ಕುಡ್ದೆ ಅಪ್ಪ ಬೆಳಗ್ ಬೆಳಗ್ ಹೇಳಿದ್ರಲ್ಲಿ ಇಸ್ಪೇಟು ಅವನು ಇಸ್ಪೇಟು ಎಲ್ಲ ಇವ್ನ ಯಾಕೆ ಆಡಿ ಜೀವನ ಹಾಳು ಮಾಡ್ಕಿಂತಿಲ್ಲ? ರೊಕ್ಕ ಬೇಕು ರೊಕ್ಕ ಬೇಕಂತ ಗಂಟು ಬೀಳ್ತಿಯಲ್ಲಿ ಅಪ್ಪ. ಈಗ ಎಷ್ಟ್ ಬೇಕಲೇ? ಯಾವಾಗ ಕೊಡ ಹೊಳ್ಳಿ? ಒಂದ್ ತಿಂಗಳದ ಹೊಳ್ಳಿ ಕೊಡ್ಬೇಕು ನೋಡು. ಹ್ಮ್ ಸರಿ ಆಯ್ತು, ಬೈಕ್ ತಗೊಂಬಾ ಮನೆಗೆ. ಹಾ ಏನ್ ಕಾಡ್ಲಿ ಅಪ್ಪ ಅವನವನು ಏನು ಕುಡ್ ಕಡಿಸಿ ಮಕ್ಳದಾರ ಏನ್ ಅವನು ಅವ್ನು ಬರೇ ಕುಡಿಯೋದು ಕುಡಿಯೋದು ಅವನು ಅವ್ನು ನಿದ್ದಿನ ಮಾಡಕ್ ಬಲ್ರ ಅವನವನು. ರೊಕ್ಕ ರೊಕ್ಕ ಮೊದ್ಲ ತೊಂಬತ್ ಸಾವಿರ ತಗೊಂಡ ನೀವ, ಈಗ ಐದ್ ಸಾವಿರ ಯಾವಾಗ ಕೊಡ್ತಾನೋ ಏನು.
ಏ ದೋಸ್ತ,
ಲೇ ಹಲ್ ತಿಕ್ಕಕರ ಬಿಡ್ಲಿ.
ಇಲ್ಲೇ ದೋಸ್ತ, ನಾನು ಏನ್ ಫೋನ್ ಹಚ್ಚಿದ್ ನಿನಗ?
ಎದಕ್ಕ ಅಲ್ಲೇ ಹಲ್ಲರ ತಿಕ್ಕಿನಲ್ಲಿ
ಸಾವಿರ ಕೊಡಿಲ್ಲ ದೋಸ್ತ. ದೋಸ್ತ ಹಂಗಿಲ್ಲ ದೋಸ್ತ, ನಾವ್ ಹೋಗ್ಬೇಕು.
ಏನ್ ಕಾಡಿಸ್ತಿರ್ಲಿ ಅಪ್ಪ, ಹಲ್ಲರ ತಿಕ್ಕಕರ ಬಿಡ್ರಿ ನನ್ನ.
ನೀ ಆಮೇಲೆ ಕಡೆ ಆಗುತ್ತೆ ದೋಸ್ತ ನನಗ.
ದೊಡ್ಡದ್ರ ಮಕಾರ ತೊಕಲೆ ಬೇಡ
ನೀನ್ ಹೋಗಿ ರೊಕ್ಕ ತಗೊಂಬ ದೋಸ್ತ. ನಾನು
ಅಪ್ಪ, ಏನ್ ಕಾಡಿಸ್ತಿರ್ಲಿ?
ದೋಸ್ತ ಹಂಗಾರ ಮಾಡ್ತೀಯಾ?
ಹ್ಮ್ ನಂಬರ್ ಹೇಳು. ಅದ ನಂಬರ್ಗೆ ಹಾಕ, ಹಳೆ ನಂಬರ್ಗೆ, ಎಪ್ಪತ್ಮೂರು ನಂಬರ್ಗೆ.
ಹಾ ಅದಕ್ಕೆ ಹಾಕ ದೋಸ್ತ, ಅದಕ್ಕೆ ಹಾಕ್ಬೇಕ.
ಎದಕ್ಕೆ ಹೊಂಟಿವಿ ಅಕ್ಕ?
ಹಾ ಆ ನಂಬರ್ಗೆ ಹಾಕ್ಬೇಕು.
ಬಂತ್ ನೋಡ್.
ಬಂತ ದೋಸ್ತ?
ಹ್ಮ್ ಸರಿ ಹೋಗ.
ಹಾ ಸರಿ,
ಯಾವ ಕೊಡ ನೀ ಹೊಳ್ಳಿ
ಒಂದು ತಿಂಗಳು ಬಿಟ್ಟು ಕೊಡ್ತೀನಿ ದೋಸ್ತ.
ಜಲ್ದಿ ಕೊಡು. ಒಂದ್ ತಿಂಗಳದಾಗ ಬಡ್ಡಿ ಮೂರು ರೂಪಾಯಿ ನೋಡ.
ಹಾ ದೋಸ್ತ ಕೊಡ್ತೀನಿ ದೋಸ್ತ.
ಲೇ ತೊಂಬತ್ತೈದು ಸಾವಿರ ಮೊದ್ಲ ಒಂದ್ ಲಕ್ಷ ಆತ್ಲೆ.
ಏ ದೋಸ್ತ ಬಿಡು ದೋಸ್ತ, ಇಲ್ಲ ಇನ್ನೂರು ಜಾಸ್ತಿ ಕೊಡ್ತೀನಿ.
ಹೋಗ್ಲಿ ಅಪ್ಪ.
ಹಾ ಸರಿ ದೋಸ್ತ.
ಏನ್ ತಿಳಿತಿಲ್ಲ, ಬಿಡಲ್ಲ, ಏನ್ ಬಿಡಲ್ಲ.
ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಬೇಕಾಗಿತ್ತು, ಯಾರು ಕೇಳ್ಬೇಕಪ್ಪ ನಾನು? ತಡಿ, ನಮ್ಮ ಅಣ್ಣ ಕುಡುಕದನ ಏಣ, ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಬೇಕಾಗಿತ್ತು, ಎಲ್ಲ ರಿಸ್ಕ್ ಕೊಡಿಸುವ?
ಏ ತಮ್ಮ, ಮಾನ್ಯ ಆರ್ ಲಕ್ಷ ರೂಪಾಯಿ ಗುದ್ದಿದ್ರಲ್ಪ ನೀವು ಹೋಗಂಗ ಎಲ್ಲಿಟ್ರಿ ಅದನ್ನ?
ಏ ಇಲ್ಲ ಅಣ್ಣ, ಸ್ವಲ್ಪ ಸಮಸ್ಯೆ ಇದ್ದು ಹೋಗು, ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಇಲ್ಲ ನೋಡು.
ಓ ನನ್ ಕಡೆ ಈಗಿಲ್ಲ, ತಡಿ ನಮ್ ದೋಸ್ತ ಫೋನ್ ಹತ್ತ ನೋಡೋಣ, ಅವ್ನ್ ಕೇಳ್ತೀನಿ.
ಹ್ಮ್
ಮೊನ್ನೆ ಏನ್ ಮಾಡಿದ್ರಿ ಮತ್ ನೀವು?
ಮೊನ್ನೆ ಸ್ವಲ್ಪ ಸಮಸ್ಯೆ ಅದು ಒಂದ್ ಬೇಕಾಗಿತ್ತು.
ಮೊನ್ನೆ ಆರ್ ಲಕ್ಷ ರೂಪಾಯಿ ಹೊಡ್ಕೊಂಡಿಗಿರಪ್ಪ ನಂದ.
ಇಲ್ತ ಸಮಸ್ಯೆ ಐತ್ ಬೇಕಾಗಿತ್ತು. ಈಗ ಎಷ್ಟು ಬಡ್ಡಿ ಹೆಂಗ್ ಕೊಡ್ತಾನ, ಏನ್ ಕೊಡ್ತಾನ?
ಹಾ ಮೂರ್ ರೂಪಾಯಿ ಬಡ್ಡಿ.
ಹಾ
ಹ್ಮ್ ಮೂರ್ ರೂಪಾಯಿ ಬಡ್ಡಿ, ನನಗೆ ಎರಡ್ ಸಾವಿರ ರೂಪಾಯಿ ಕಮಿಷನ್ ಕೊಡಿಸ್ತೀನಿ, ನನ್ನ ಇಪ್ಪತ್ತು ಸಾವಿರ ಕೊಡಿಸ್ತೀನಿ.
ಹ್ಮ್ ಹಾ, ಕೊಡಿಸ್ತಾನೆ. ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ನಾನು ಎರಡು ಸಾವಿರ ರೂಪಾಯಿ ಕೊಡ್ತಾ, ಮೂರು ರೂಪಾಯಿ ಬಡ್ಡಿ.
ಹಾ ಹಾ ಸರಿ.
ಓಕೆ, ಕೇಳ ಕೇಳ ಹಂಗಾರ.
ಹಾ ಫೋನ್ ಹಚ್ತೀನಿ ತಡಿ.
ಹಚ್ಚಣ್ಣ, ಸ್ವಲ್ಪ ಅರ್ಜೆಂಟ್ ಐತೆ, ಹಚ್ಚ.
ಕಾತು ಮಾಡಾಕತ್ತಾನಪ್ಪ, ತಡಿ ನೋಡೋಣ.
ಹ್ಮ್
ಹಚ್ಚಣ ತಡಿ, ಹಚ್ಚಮ್ಮ ಫೋನ್ ಹತ್ರ ಎತ್ತವಲ್ಲ, ಹಚ್ಚಣ ಒಂದ್ ಎರಡ್ ನಿಮಿಷ ಕುಂದ್ರ ಬಾ.
ಹ್ಮ್ ಆಯ್ತು.
ನಾನು ನೋಡಪ್ಪ ಎರಡ್ ಸಾವಿರ ಕೊಡೋದು ಮಾತ್ರ ಮರಿಬೇಡ.
ಏ ಕೊಡ್ತೀನಿ ನಾನು, ಎರಡ್ ಸಾವಿರ ಕೊಡ್ತೀನಿ ನಿನಗೆ, ಕಮಿಷನ್ ಕೊಡ್ತಾ.
ಹಾ
ತಲೆ ಕೆಡ್ಸ, ಎರಡ್ ಸಾವಿರನೂ ಕೊಡ್ತೀನಿ ನಿನ್ ಮ್ಯಾಕ್ ಮ್ಯಾಗ ಎರಡ್ ತಾಸು ಡಬ್ಬಿನೂ ಕೊಡ್ತೀನಿ, ತಲೆ ಕೆಡ್ಸ ನಾನು.
ಸರಿ, ಆಟ ಸಾಕ್ಲಿ ತಮ್ಮ, ನಾನ್ ಜೀವ ಜೀವ ಕೊಡೋ ಮಗ ಇರ್ಲಿ, ಕೊಡಸ್ತೀನಿ ಬಾ ಹೋಗೋಣ.
ಹಾ ಆಯ್ತು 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 ಅಣ್ಣ.
ಎತ್ತ ಬಿಡ ಅಂತ. ಹಲೋ,
ಓ ದೋಸ್ತ,
ಏನ್ ಲೇ ಅಪ್ಪ, ಎದಕ್ ಫೋನ್ ಹಚ್ಚಕತ್ತಿಲ್ಲ ಹೊಳಮಳಲ್ಲಿ? ಮೊನ್ನೆ ನಿನ್ನ ರೊಕ್ಕ ಇಸ್ಕೊಂಡ್ ಈಗ ಮತ್ತೆ ಹೊಳಮಳ ಹಚ್ಚದ ಅಲ್ಲಿ. ಏನ್ ಲೇ ನಿಂದು? ಏನ್ರ ಒಂದ್ ಕೆಲ್ಸಕ್ ಬಂದಿರ್ತವಿ. ಏನ್ ಒಳ್ಳೇದು ಮರ, ನಿನ್ನಿದ್ದ ನನಗಾಗದ. ಯಾರಿಗೆ
ಬಕ್ರಾ ಕೊಡು ದೋಸ್ತ.
ಅಲ್ಲಿ ಏನ್ ಬಕ್ರ ಅನ್ನೋದು ಕರೆಕ್ಟಾಗಿ ಹೇಳಿ ಅಪ್ಪ, ತಿಳಿಸಿ. ಯಾರಿಗೆ? ನಿಮ್ ಹುಡುಗ? ಹ್ಮ್ ಎಷ್ಟ್ ರಂಗ್ ಬಡ್ಡಿ ಹೇಳಿದಿ? ಮೂರು ರೂಪಾನ? ಹ್ಮ್ ಸರಿ ಆಯ್ತು, ಕರ್ಕಂಬ ನೋಡ, ನೀನ ನೋಡ್ ಜವಾಬ್ದಾರಿ.
ದೋಸ್ತ ಮತ್ತು ಬಡ್ಡಿ ತಗೊಂಡಾಗ.
ಹ್ಮ್ ಆಯ್ತು, ಅಲ್ಲೇ ಹೇಳುವಂತ ಅವಾಗ. ಇಲ್ಲಿ ಬಾ, ಕರ್ಕಂಬ, ಬೈಕ್ ತೊಗೊಂಬರ್ರಿ ಪಟ್ನ. ಇಲ್ಲೇ ಕುಂತಾನೆ, ಜಲ್ದಿ ಏನ್ ನೋಡಿ ಮಾತಾಡಿ ಅವ್ರ ಮಾಡಿ. ಹೋಕೆ, ನಾನು ಕೆಲಸ ಅದ.
ಹಾ
ಹ್ಮ್ ಯಾಕೆ ಏನ್ ಕಾಣಿಸ್ತದೆ ನೀವು?
ದೋಸ್ತ ನಮಸ್ಕಾರ ದೋಸ್ತ.
ನಮಸ್ಕಾರ, ಗೊತ್ತೈತಿ. ಇವನ
ದೋಸ್ತ ಇವನ ದೋಸ್ತ.
ಹ್ಮ್
ಹೆಸರೇನೋ ನಿಂದ?
ಲಿಂಗರಾಜ್ ಲಿಂಗರಾಜ್ ಲಿಂಗರಾಜ್.
ಹಾ, ಲಿಂಗರಾಜನ.
ಹ್ಮ್
ದೋಸ್ತ
ಅಲ್ಲೇ ಬಸ್ಸು ಈಗ ಎಷ್ಟ್ ಕೊಡ್ಬೇಕು ಅವು?
ದೋಸ್ತ ಇಪ್ಪತ್ತು ಸಾವಿರ ಅಂತ ದೋಸ್ತ, ಇಪ್ಪತ್ತು ಸಾವಿರ
ಅಲ್ಲಿ ನಿಂದ ಒಂದ್ ಲಕ್ಷ ರೂಪಾಯಿ ಮುಟ್ಟಿದಿಲ್ಲ ಇನ್ನ.
ದೋಸ್ತ. ನಮ್ಮದು ಇಲ್ಲೇ ಊರಾಗ ಇರ್ತೀವಿ ದೋಸ್ತ, ನೋಡೋಣ
ಅಲ್ಲಿ ಊರಾಗ ಇರ್ತಿದಿ, ಒಂದ್ ಲಕ್ಷ ರೂಪಾಯಿ ಕೊಟ್ಟಿಲ್ಲ, ಇನ್ನ ಬಡ್ಡಿಲ್ಲ. ಅವಾಗ ದುರ್ಗಾ ಇವಾಗ ದೇವರಾಜ ಕೋಟ್ಯಾಪುಸಾಗಿ ಅವ ಮೂವತ್ ಸಾವಿರ ಕೊಡ್ಸಿದ ಅವಾಗ.
ದೋಸ್ತ. ಒಳ್ಳೆ ಬಕ್ರ ಸಿಕ್ಕೈತಿ ಒಳಗಿರ್ತೀಯ
ಅಲ್ಲಿ ಆತ್ಲೇಪ್ಪ, ಈಗ ನಮ್ ಪರಿಸ್ಥಿತಿ ಹೇಳ.
ಅಲ್ ದೋಸ್ತ, ಇದನ್ ಮೇಂಟೈನ್ ಮಾಡ ದೋಸ್ತ, ಅವ್ ಕೊಡ್ತಾನ.
ಹ್ಮ್
ನೀ ಬಡ್ಡಿ ಎಷ್ಟ್ ಮಾತಾಡಿದಿ? ನಾ ಬಡ್ಡಿನ ಮೂರ್ ರೂಪಾಯಿ ಅಂತ ಹೇಳಿ ನಮ್ಗ ನಿಂದ್ ಎಷ್ಟು?
ಬಡ್ಡಿ ಮೂರು ಮೂರ್ ರೂಪಾಯಿನ ಬಡ್ಡಿ. ದೋಸ್ತರ ನೋಡು, ದೋಸ್ತರ ಅಂದಿ ಮೇಲೆ ಹೆಚ್ಚಿಗೆ ಹೇಳಂಗಿಲ್ಲ. ನಿಂದು ನಿನ್ ಗೆಳೆಯ ಅಂದ್ರು ಒಂದ, ನನ್ ಗೆಳೆಯ ಅಂದ್ರು ಒಂದ, ಹೌದಾ? ಅಲ್ಲ, ಈಗ ನೀನ್ ಯಾವ ಕೂಡ ಹೊಳ್ಳಿ ನನ್ಗ?
ಒಂದ್ ತಿಂಗಳ ಆಗ್ಬೋದು, ಒಂದ್ ತಿಂಗಳ.
ಹಾ, ಒಂದ್ ತಿಂಗಳದಾಗ ಕೊಡ್ತೀಯ?
ಹಾ, ಕೊಡ್ತೀನಿ.
ನೋಡು ಮರೆ, ಮತ್ ಇದನ್ನ ಮಾಡ್ಬೇಡ, ನನಗ ಕಷ್ಟ ಅದಾವು.
ಇಲ್ಲ, ಒಂದ್ ಬಗ್ಗೆ ಬಸ ಹೇಳ್ತೀನಿ, ಬಸ ಹೇಳೋಣ.
ಹಾ,
ಹ್ಮ್ ದೋಸ್ತ ಕರೆಕ್ಟ್ ಐತಿ. ಯಾರು ಯಾವಾಗ ಮಾಡ್ತಾರೆ ಕರೆಕ್ಟ್ ಐತಿ ದೋಸ್ತ.
ಆಯ್ತು, ಫೋನ್ ಪೇ ನಂಬರ್ ಐತೇನೆ?
ಆಯ್ತು.
ಹೇಳ, ನಂಬರ್ ಹೇಳು.
Eight four nine seven zero nine six nine four zero.
hmm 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 ಇಪ್ಪತ್ತು ಸಾವಿರ ಅಲ್ಲ?
ಹಾ
ಹಾಕೆ ನೋಡ್ ಬಂತನ ನೋಡ, ಕೊಡ್ತಾನೆ ಇಲ್ಲ ಅನ್ನಂಗಿಲ್ಲ, ಆದ್ರ ಹೊಳ್ಳಿ ಕೊಡುವ ಮರೆ, ಮತ್ ನೀನು ಇದು.
ಹಾ ಬಂತ. ಇಲ್ಲ, ಬರೋದು ಒಂದ್ ತಿಂಗಳಿಗೆ ಕೊಟ್ಬಿಡು.
ಹಾ,
ಹಾ, ಒಂದ್ ತಿಂಗಳಿಗೆ ಕೊಟ್ಬಿಡು.
ಅಲ್ಲ ದೋಸ್ತ ನೋಡು
ಹಾಕೆ ನೀನ್ ನೋಡು, ಕೊಡ್ಸು. ನಿಂದ ಯಾವ ಕೊಡೋ ರೊಕ್ಕ ನಾವು
ದೋಸ್ತ, ನಾ ಹಿಂದೆ ಕೊಡ್ತೇನೆ ಅಂತ. ಇನ್ನು ನಮ್ದು ಇನ್ನೊಂದ್ ಎರಡು ತಿಂಗಳು ಕೊಟ್ಟಿದ್ವಿ ದೋಸ್ತ ನಿಮ್ಗೆ.
ಅಲ್ಲಿ ಒಂದ್ ತಿಂಗಳಂದಿಲ್ಲ ಮೊನ್ನೆ.
ಇಲ್ಲ ದೋಸ್ತ, ನೋಡೋಣ ಕೊಡ್ತೇನೆ ದೋಸ್ತ.
ಹಾ,
ಇನ್ನೊಂದ್ ಎರಡು ತಿಂಗಳು ಟೈಮ್ ಕೊಡು ದೋಸ್ತ.
ಚಲೋ ಕೊಡ್ರಿ ಗೆಳೆಯಪ್ಪ ಎಲ್ಲಾರು ಯಾಕ ಅಲ್ಲಿ.
ಏನಾಗೈತಿ
ಆಯ್ತು ತೋರ ದೋಸ್ತ, ಬರ್ತೇನೆ ನಾನು. ಹಾ, ಮಿಸ್ ಮಾಡ್ಬೇಡ ಕೊಡೋದು. ಹ್ಮ್, ಆಯ್ತು.
ಬಸಣ್ಣ ಒಂದ್
ಹ್ಞೂ ದೋಸ್ತ.
ಚಾ ಪಾ ಕುಡ್ತೇನೆ.
ಎಲ್ಲಿ ಚಾ? ನೀನ್ ಚಾ ಕುಡಿಬಾರ್ದು ದೋಸ್ತ.
ಬೇಡ ಅಪ್ಪ, ಬೇಡ ತಗೋ, ನೀನ್ ಕೂಡ ಚಾನ ಕುಡಿಯಕ್ಕಲ್ಲ.
ರೊಕ್ಕ ಕೊಟ್ರೆ ಮುಗಿತನ, ಹೋಗಮ್ಮ ಚಾ ಕುಡಿ.
ಅಲ್ಲಪ್ಪ, ಅಲ್ಲ ಅಲ್ಲಲ್ಲ, ನೀ ಗೊತ್ತಾ, ನಾನು ನನ್ ಕೆಲಸ ಅದಾವು. ಹಾ, ಆಯ್ತು, ಒಂದ್ ತಿಂಗಳದಾಗ ಕೊಡಕ್ ಹೇಳ ನೀನ್.
ಹ್ಞೂ ದೋಸ್ತ. ಹ್ಞೂ
ಮತ್ ನೀನು ಒಂದ್ ಲಕ್ಷ ನೀ ಯಾವ ಕೊಡೋ
ಏ ದೋಸ್ತ,
ಅಲ್ಲಿ ನೀ
ಏನ್ ದೋಸ್ತ ಹಂಗ್ ಮಾಡಿ
ಹದಿನೈದು ಸಾವಿರ ಕೊಡ್ತೀವಿ, ಅವನು ಕೊಟ್ಟಿಲ್ಲ ಇನ್ನ.
ಕೊಡ್ತಾರ ಬಿಡು ದೋಸ್ತ.
ಅಲ್ಲ, ಅವ ಭೀಮ ಭೀಮ ಹತ್ತು ಸಾವಿರ ಇಸ್ಕೊಂಡಾನ, ಅವ ಕೊಟ್ಟಿಲ್ಲ.
ಇದ್ರು ಹೇಳಿದ್ರಲ್ಲ ಮತ್ತೆ.
ಆ ಗಂಗಾ ಹತ್ತು ಸಾವಿರ ಇಸ್ಕೊಂಡಾನ, ಅವನು ಕೊಟ್ಟಿಲ್ಲ. ಯಾವ ಕೊಡ್ರಿ ಅವ್ರು?
ಸಾಯಂಕಾಲ ಅವ್ರು
ಇದನ್ ಕೇಳದಾಗ ಒಟ್ಟ ಮಾತಾಡ್ಬಿಡ್ತಾನ ನೋಡಿ.
ನಾನಾ ಕೊಡ್ತೇನೆ ದೋಸ್ತ, ನಾನಾ ಹೋಗ್ಬಿಡ್ತೇನೆ.
ಯಾಕ ಏನ್ ಎಗ್ರೆಸ್ ಎಲ್ಲ ಹಾಕಿದಾನೆ?
ಎಗ್ ರೈಸ್ ಖಾಲಿ ಆಯ್ತು.
ಹ್ಮ್ ಏ ದೋಸ್ತ, ಏನ್ ಬೇಕ್ಲಿ? ಹ್ಮ್
ಈಗ ಒಂದ್ ತಮ್ಮಕ್ ಚಿಡ್ತು.
ತೊಂಬತ್ ಚೀಟ, ಒಂದ್ ತೊಂಬತ್ ಚೀಟ್ ಕೊಡ್ರಿ.
ತಗೋಪ್ಪ.
ತೊಂಬತ್ ಚೀಟ್ ತೋಲೆ. ಇವ್ನ್ ತಿನ್ಬಾರ್ಲಿ, ಇವನ್ನೆಲ್ಲ ಇದಾಕತಿ.
ಏ ದೋಸ್ತ
ಫೋನ್ ಅಂತಲಿ. ಏ ಮಲ್ಲೇಶ್ ಪುನಃ ಯಾಕ?
ದೋಸ್ತ ಎತ್ಕೆ ದೋಸ್ತ.
ಏನ್ ರೊಕ್ಕ ಕೊಡ್ತಾ ಇದ್ರು ಇವತ್ತು, ನಾಳೆ ಆಯ್ತು ಅದೇ.
ದೋಸ್ತ ಹಂಗಾದ್ರ
ಹೇಳು ಮಲ್ಲೇಶ, ಯಾಕವಳೆ ಫೋನ್ ಹಚ್ಬಿಟ್ಟಲ್ಲೋ?
ಎಲ್ಲಿದ್ರಿ ಸೊಕರ?
ಏನಿಲ್ಲಪ್ಪ, ಇಲ್ಲೇ ಇದ್ರಾಗ ಇದ್ನ್ಯಾ ಅಂಗಡಿ ಕಡೆ. ನೀವ್ ಎಲ್ಲಿದ್ರಿ?
ಇಲ್ಲಿ ಪಾರ್ಟಿ ಮಾಡಾಕತ್ತಿದ್ವಿ, ಮತ್ತೆ ಬರ್ತೀರೇನಿಲ್ಲ? ನಾಳೆ ನಿಮ್ದೊಂದು ರೊಕ್ಕ ಒಂದು ಕೊಡ್ಬೇಕಾಗಿತ್ತಲ್ಲ, ಕೊಡ್ತಾನಂತ.
ಏನ್ ಇವತ್ತ ಕೊಡ್ತೀರ ರೊಕ್ಕ? ಎಲ್ಲಾರು ಸೇರಿ ಭಾಳ ಅದಾವು ರೊಕ್ಕ ಕೊಡವು.
ಏ ನಾಳೆ ಕೊಡ್ತಾನಂತ, ಇವತ್ತು ಪಾರ್ಟಿ ಇಟ್ಟ ಬರ್ರಿ.
ಹೌದಾ?
ಹಾ, ನಿಮ್ ದೋಸ್ತ ಅದಾನಲ್ಲ ಬಸವ, ಕರ್ಕೊಂಬ ಅವನೊಬ್ಬನ.
ಕರ್ಕೊಂಬರ್ತಾನ ಬಿಡು. ಅಲ್ಲೋ ಇವ ಗಂಗಾಧರ, ಮಹೇಶ್ ಅವರೆಲ್ಲ ರೊಕ್ಕ ಕೊಡ್ತಾರ.
ಹಾ, ಎಲ್ಲರೂ ಕೊಡ್ತಾರಂತಪ್ಪ, ಅವರೆಲ್ಲ ಪಾರ್ಟಿ ಮಾಡಾಕತ್ತೇವಿ, ಬರ್ರಿ ಬರ್ರಿ.
ಹಾ ಕೊಡ್ತೀರಾ?
ಹಾ
ಆಯ್ತು ತೋರಪ್ಪ. ಏನಾರ ಸ್ನ್ಯಾಕ್ಸ್ ಈಗ ತರ್ಬೇಕೇನ ಅದಾವ?
ಹಾ, ಅದಾವ ಬರ್ರಿ, ಎಲ್ಲ ಅದಾವ ಬರ್ರಿ.
ಎಲ್ಲ ಅದಾವ? ಹಾಂ ಸರಿ ಆಯ್ತು, ಈಗ ಬರ್ತೈತ. ಯಾವ ಸ್ಪಾಟಿಗೆ ಬರ್ಬೇಕು?
ಅಲ್ಲಿ ಮೇಲೆ ಹಳೇದು ಅಡ್ಡ, ಹಳೆ ಅಡ್ಡ ಐತಲ್ಲ, ಹಾ ಬರ್ರಿ ಬರ್ರಿ.
ಓ ಇದು ಕರಡಿ ಸ್ಪಾಟಾ? ಹಾಂ ಹಳೆ ಆಡಕ್ಕೆ ಬರ್ಲೆ. ಸರಿ ಆಯ್ತು, ನಮ್ಮ ಹುಡುಗನ್ ಕರ್ಕೊಂಬರ್ತೇನೆ, ನಮ್ಮ ದೋಸ್ತನ.
ಹಾ ಸರಿ.
ಹಾಂ ಸರಿ ದೋಸ್ತ, ಎಣ್ಣೆ ಐತಿ ಅಂತ ನೋಡು.
ಹೋ ದೋಸ್ತ. ಏ ದೋಸ್ತ ಹಂಗಾದ್ರ ಹೋಗೋಣ ನೋಡಿ. ಓ ದೋಸ್ತ ಎಲ್ಲ ಏ ಗುಂಡ ಬಾರ್ ದೋಸ್ತ, ಹೋಗೋಣ ಜಲ್ದಿ ಹೋಗೋಣ.
ನೀನು ಇಂಥದಕ್ಕಾದ್ರ ಸೂರ ಅಲ್ಲ, ಇಂಥದಕ್ಕಾದ್ರ ಸೂರ ನೋಡ್ಲೆ. ಹೋಗೋಣ?
ಹಾ ಹೋಗೋಣ ದೋಸ್ತ.
ಅಲ್ಲ, ರೊಕ್ಕ ಕೊಡ್ತಾರಂತ ಇವತ್ತು.
ಮತ್ ನಿನಗೆ ನಿನ್ನ ರೊಕ್ಕ ಬಂದ್ರ ಸಾಕು ದೋಸ್ತ.
ನಿಂದೊಂದ್ ಲಕ್ಷ ಯಾವ ಕೊಡ್ತೀನಿ ನೋಡಿ, ಅವ್ರು ಕೊಡಕತ್ತಾರ.
ದೋಸ್ತ ನಾ ಕೊಡ್ತೀನಿ ಅಂತ ಬಾರು ದೋಸ್ತ.
ದೋಸ್ತ ದೋಸ್ತ ಅಂದ ತಲೆಗೆ ಹಾಕ್ತಿ ಬಿಳೆ ನೀನು.
ಇಲ್ಲ ಬಾರ ದೋಸ್ತ, ಕೊಡೋಣ ಅಂತ ದೋಸ್ತ, ಅವ್ರದಾರ ಉಸ್ಲಿ ಮಾಡ್ಬಾರ್ದು ದೋಸ್ತ.
ಹಾ ಹೋಗೋಣ?
ಹಾ ಹೋಗೋಣ
ಸರಿ ಹೋಗೋಣ ನಡಿ. ಕಟ್ ಮಾಡ ಬಾಲೇ ದೋಸ್ತ. ಏನ್ ಚೀಟ್ ಅವ್ನ ಹಾಕ್ಯಾ ಬರ್ಲೆ ಈಗ?
ದೋಸ್ತ, ಇದು ಇರ್ಬೇಕು ದೋಸ್ತ ನಮಗ.
ಲೇ ಪಾರ್ಟಿ ಐತಳೆ, ಪಾರ್ಟಿ ಗಿಟಿ ಮಾಡ್ಕೊಂಡು ನಿನಗೆ ಪಾರ್ಟಿ ಅಂದ್ರೆ ಮಗ ಒಟ್ಟ ಕುಡುಕ್ ಬಸ್ ಅಂತಾನೆ ಹೆಸರಿಟ್ಬಿಟ್ಟು ಬಿಡ್ಲೆ ನಿನಗ.
ಹೋಗಂಬಾರ ದೋಸ್ತ. ಇಲ್ಲ ದೋಸ್ತ,
ಏನು
ಏನ್ ದೋಸ್ತ ಹಂಗ ಇರೋ ಜೀವನದಾಗ ಬಿಡು ದೋಸ್ತ ಹೋಲಿ.
ಏನಪ್ಪಾ ರಾಜಣ್ಣ, ಎಲ್ಲಿಗೆ ಹೋದ ಸೊಕರ್ರೆ?
ದೋಸ್ತ ನೂರ ಕಾಟದಾಗ ಹೊಡಿಬೇಕು ಗಾಡಿನ.
ಹಾ ನೂರ ಕಟ್ಟದಾಗ ಅಂತಲೇ ಪಾರ್ಟಿ ಹೊಂಟಿವಿ ಮಾಡ್ಲೆ.
ಹಾ
ಪಾರ್ಟಿ ಹೋಗಿಂತ ಮಸ್ತ್ ಸ್ಮಶಾನಕ್ಕೆ ಹೋದವಿ.
ದಬಾ ದಬಾಶ್ ಹೊಡಿಬೇಕು ದೋಸ್ತ.
ಎಲ್ಲಿ ಸ್ಮಶಾನ ಬರ್ಲೆ ದೋಸ್ತ? ಅಂದ್ರ ದೋಸ್ತಿಗೆ ಬೆಲೆ ಕೊಟ್ರಿ ಬಿಡ್ಲೆ ರೊಕ್ಕ ದೋಸ್ತ. ಆದ್ರ ದೋಸ್ತಿ ಬೆಲೆ ಕೊಟ್ಟು ನಾನು ರೊಕ್ಕ ಕೊಡಕೈತಿರ. ದೋಸ್ತಿ ಅಂದ್ರೆ ಇದು ನೋಡ್ಲೆ, ಅದಕ್ಕ ಗೆಳತನ ನಂಬಕಂತ ಹೇಳೋದು.
ದೋಸ್ತ
ಆ ಆದ್ರ ಅಡ್ಡ ಅಡ್ಡಿಲ್ಲಪ್ಪ, ದೋಸ್ತಿ ಬೆಲೆ ಕೊಟ್ರಿ ದೋಸ್ತ.
ಏನ್ ದೋಸ್ತ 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 ಎರಡು ಕ್ವಾರ್ಟರ್ ಕೊಡಿಸ್ಬೇಕು ನನಗ.
ಏನ್ಲೇ? ಹ್ಮ್ ಲೇ ನಾ ಕುಡಿಯಂಗಿಲ್ಲ, ನನ್ನ ಬದ್ಲಿ ನೀನ ಕುಡಿಲೇ ನನ್ನ ಪಾಲಿಂದ.
ಪಾರ್ಟಿ ಹೊತ್ತು ಗಿಚ್ ಮಾಡಿ
ಏನಿಲ್ಲ ನೋಡ, ರೊಕ್ಕ ನನ್ ರೊಕ್ಕ ಕೊಡ್ತಾ ದೋಸ್ತ, ನನ್ ರೊಕ್ಕ ಕೊಡ್ತಾರಲ್ಲ ಇವತ್ತು, ನನಗದ ಖುಷಿ ನೋಡ್ಲೆ ದೋಸ್ತ.
ಸಾಕ್ ದೋಸ್ತ, ನೀವ್ ರೊಕ್ಕ ಬಂದ್ರ ಸಾಕ್ ದೋಸ್ತ.
ನಿಂದೊಂದು ನಿಂದೊಂದು ಕೊಟ್ಬಿಡು, ಪೆಟ್ರೋಲ್ ಖಾಲಿ ಆತನ್ಲಿ.
ದೋಸ್ತ, ಬಡ್ಡಿ ಸುನಿಲ್ಗ ರೊಕ್ಕ ಇಸ್ಕೊಂಬಿಟ್ಟಾನ.
ಹ್ಮ್
ಬಡ್ಡಿ ಸುನಿಲ್ ತಕ ಹೆಂಗ್ ಮಾಡಿ ತೀರ್ಸ್ಬೇಕ ಗೊತ್ತಾವಲ್ದ.
ಹ್ಮ್
ಅವನು ಯಾವಾಗ ಕೊಡ್ತಿ ಯಾವಾಗ ಕೊಡ್ತಿ ಅಂತ ಕುತ್ಕೊಳಕತ್ಬಿಟ್ಟಾನ.
ತೂ ನಾನೇ ಇಸ್ಕೊಂಡಿನಿ ಓ ಮರ,
ನಂದೈತು.
ಹಾ
ನಾನೇ ಇಸ್ಕೊಂಡಿನಿ. ಈಗ ಹೆಂಗ್ ಮಾಡೋಣಂದ್ರ, ನಾನು ಒಂದ್ ಲಕ್ಷ ರೂಪಾಯಿ ಇಸ್ಕೊಂಡಿನಿ. ಈಗ ಒಮ್ಮೆ ಮೂವತ್ ಸಾವಿರ ಇಸ್ಕೊಂಡಿದ್ದೆ, ಈಗ ಮೊನ್ನೆ ಒಳಗಡೆ ಒಂದ್ ಲಕ್ಷ ಇಸ್ಕೊಂಡಿನಿ.
ಹಾ ಹಾ ಹಾ
ಅದನ್ನ ನಾನು ಕಟ್ಬೇಕು. ಈಗ ಏನಾಕತ್ತೆ ನೋಡ್ಬೇಕು. ಅದನ್ನ ನೋಡಿ ಮ್ಯಾಲೆ ಅದ್ರಾಗ ನಂದು ನಾಳೆ ನಾವು ಅದ್ದೆ ಐತಿ.
ನಿನಗೂ ನಾಳೆ ಐದ, ನನಗೂ ನಾಳೆ ಆಯ್ತು ಮರ್ಯ.
ಹಾ, ನನಗ್ ನಾಳೆನ ಕೊಡ್ಬೇಕು.
ಅಣ್ಣ ನಂದು ನಾಳೆ ಓ ಹನ್ನೊಂದ್ ತಾರೀಕ
ಹಗ್ಗ ನೋಡ,
ಬೆಳಗ್ ಖರೇದ
ನಾಳೆ ಹನ್ನೊಂದ್.
ಸಮಸ್ಯೆ ಬಾಳ ಆತು ಬಿಡಪ್ಪ ಇದು.
ಕೊಡ್ಬೇಕಂತ.
ನಾನು
ಈಗ
ಏನ್ಪಾ ದೋಸ್ತ್ರ, ಏನ್ ಮಾಡಕತ್ತೀರಿ?
ಕೊಡ್ಬೇಕಿಲ್ಲ ಅಂದ್ರ
ಓಯಪ್ಪ ಬಡ್ಡಿ ಸುನಿಲ್ಗ ರೊಕ್ಕ ಇಸ್ಕೊಂಬಿಟ್ಟವಿ.
ಸಾಲ ಇಸ್ಕೊಂಬಿಟ್ಟವೆ.
ನಾನು ಪಿಸಿ ಪಿಸಿ ಇಪ್ಪತ್ತು ಸಾವಿರ ಇಸ್ಕೊಂಬಿಟ್ನ ಲೇಪ.
ಹಗ್ಗ ಅವನವನ ಇದ ಈಗ ಒಂದು
ನಿನಗೆ ಯಾವ ಕೊಡಕ್ ಹೇಳ್ಯಾನ?
ನನಗ ನಾಳೆ ಹೇಳ, ನನಗ ನಾಳೆ ಹೇಳನೀಗ ಎಲ್ಲರಿಗೆ ನಾಳೆ ಹೇಳ್ಬಿಟ್ಟನ.
ನೋಡಿಲಿ ನಿಂಗಪ್ಪ, ನಾಳೆ ಒಂದ್ ಪ್ಲಾನ್ ಹಾಕೋಣ, ಫೋನ್ ಮಾಡ್ಬಿಡೋಣ, ಎತ್ತು ಬಿಡೋಣ.
ಹ್ಮ್
ಹೆಂಗ್ ಮಾಡ್ತಿ?
ಯಪ್ಪ, ನಾವ್ ಇದಕ್ಕಂದ್ರ ಅಲ್ಪ ದೋಸ್ತರು ಮೋಸ ಮಾಡಕ್ಕಾಗಲ್ಲೇ.
ಏ ಹುಚ್ಚದಿ,
ಏ ಹಂಗಿಲ್ಲ, ಈಗ
ಎತ್ತಿ ಬಿಡಣ.
ನಾನು ಒಂದು ಮೂವತ್ತು ಇಸ್ಕೊಂಡಿನಿ, ಎತ್ತಿ ಬಿಟ್ರ ಮುಗಿದ್ ಬಿಡ್ತೈತಿ.
ಬಡ್ಡಿ ಸುನಿಲ್ ಕಡೆ ನಾನು ಒಂದ್ ಲಕ್ಷ ಇಸ್ಕೊಂಡೇನೆ.
ನಾನು ನಲವತ್ ಸಾವಿರ ಇಸ್ಕೊಂಡಾನೆ,
ನೀ ಎಷ್ಟು ಇಸ್ಕೊಂಡಿ
ಹಾ,
ಎತ್ತಿ ಬಿಡಣ.
ದೋಸ್ತ?
ನಾ ಒಂದು ಮೂವತ್ತು ಇಸ್ಕೊಂಡಿನಿ.
ನೀನ್ ಎಷ್ಟು?
ಲೇ, ಅವು ಕೊಂದ್ ದೋಸ್ತರು ಮೋಸ ಮಾಡ್ದಾಕತಿ ಬ್ಯಾಡ್ರಿ.
ಏ
ಏ
ಬಡ್ಡಿ
ಮುಂದೆ ಯಾವ
ಅಪ್ಪ,
ಅಸಲು ಸೇರಿದ್ರ
ದೋಸ್ತಿಲ್ಲ,
ಬಿಡು, ಸಾಲ ಮುಟ್ಸಲ್ರ.
ಬಾಳ ಆಕೈತಿ.
ಕೊಡ್ತೀಯಾ ನೀ ರೊಕ್ಕ ಕೊಡ್ತೀಯಾ?
ನಾ ಹೆಂಗ ಬಿಡಿಸ್ಕೊಡ್ತಂಪ ಮರೆ, ನಾನು
ಹಾ, ನೀ
ಹಾ,
ಎದ್ದು ಎದ್ದು ಹೋಗ್ಬಿಡ,
ಎದ್ದು ನಿಲ್ಬೇಡ, ಎದ್ದು ಹೋಗ
ಎದ್ದು ಹೋಗ್ಬಿಡ ನೀನು
ಎದ್ದು ಹೋಗ್ಬಿಡು ನೀನು.
ದೋಸ್ತ, ಹೆಂಗಾರ ಮಾಡಿ ದೋಸ್ತ.
ಮಲಜ. ಎತ್ ನಾವ್ಕರ ಡಿಸೈಡ್ ಮಾಡೇವಿ.
ಹಾ,
ಅವ ಒಬ್ಬ ಏನಂತಾನ ನೋಡೋಣ. ಅವ ಹೋಗ್ಯಾನೀಗ, ಅವ್ ಬಂದ ಮೇಲೆ ಅವ್ ನೋಡೋಣ.
ಹೋಲ್ಯವ.
ಹೋದ್ರು ಅಲ್ಲೇವ
ಏ
ಹಾ,
ತಲೆ ಕೆಡ್ಸ.
ಹಂಗಲ್ಲ, ಅವನು ಅಂತಿ ಮೀರಿ ಅವ ಸಾವ್ಕಾರ್ಗೆ ಬಡ್ದಾಡಿದ್ರ ಅವನು ಹೊಡೆದ ಬಿಡೋಣ.
ಹಾ ಹ್ಮ್
ಹೆಂಗ ಅವ್ನ್ ದೊಡ್ಡ ಆಳ ಹೊಡೆದಿರ್ತಾವ ಅವ ನಮ್ಗೇನ್ ಕಾಂಜಿ ಪಿಂಜಿ, ಅವನು ಹೊಡೆದ ಬಿಡೋಣ.
ಹೌದ್ ಬಿಡ, ಹೌದ್ ಕರೆವ. ಆಟ ಮಾಡನ್ರಿ
ಹ್ಮ್
ಏ ದೋಸ್ತರ, ಅವನ ಎತ್ತೆ ಬಿಡಂತ ನನಗ ದುಡ್ಡು ಭಾಳ ಟೈಮ್ ಆಕತಿ.
ಬಂದ್ ಸುಮ್ಮನೆ. ಹಾ,
ಎತ್ತೆ ಬಿಡಂತ ಅವನ. ಈಗ ಕೆಚ್ಚ ಹೆಂಗ್ ಮಾಡ್ರಿ?
ಹಂಗಂತೀಯ.
ಈಗ ಐಡಿಯಾ ಯಾರು ಮಾಡ್ರಿ?
ನಾವು ನಾವ ಮಾಡೇವಿ ಈಗ.
ಹಾ,
ಫೋನ್ ಹಚ್ಚದ ಅವಂಗ.
ಏನಿಲ್ಲ, ಅವ್ ಫೋನ್ ಹಚ್ಚಿ ನಾನು ಅಡ್ವಾನ್ಸ್ ಹೇಳೇನಿ. ಹಿಂಗ ಬಡ್ಡಿ ಸುನಿಲ್ ಹೇಳೇ ನಾನು. ಇಲ್ಲಿ ನೋಡಿಲಿ, ಅವ ಪಾರ್ಟಿ ಐತಂತ ನಾ ಕರ್ಸಾಕತ್ತೇನೆ.
ಈಗ ರೌಡಿ ಹಾ ಕಸಗತ್ತಿನ ಅಲ್ಲೇ
ಹ್ಮ್, ಕರ್ಸಕತ್ತ.
ಹಾ, ಎಲ್ಲ ಎಲ್ಲ ಡೀಲ್ ಅನ್ನ ಇಟ್ಕೊಂಡ ಕರ್ಸೇನಿ.
ಮಾಡಿ ನೋಡಿ ಬಾಲ ಆದ್ರ ಖತರ್ನಾಕ್ ಆದ್ರ. ಹಾ,
ಹೊಡ್ಯಾಕ ನೀವು ಬರ್ತೀರೇನಿಲ್ಲ ಅಷ್ಟ ಹೇಳ್ರಿ.
ಏ ನಾವ್ ರೆಡಿ, ನೀವು ರೆಡಿ?
ನಾ ನಾ ಎಲ್ಲ ರೆಡಿ ಇದೀನಿ ಈಗ.
ಈಗ
ಇಲ್ಲಿ ನೋಡಿ, ಒಬ್ಬತ್ತ ರಮೇಶ್ ಮಾವನ ಒಬ್ಬತ್ತದಾನ, ಆತಗ ನಾ ಫೋನ್ ಹಚ್ಚಿ ಕರೆಸ್ತೇನೆ.
ಹ್ಮ್ ಎಕ್ಸ್ಪೀರಿಯನ್ಸ್ ಐತಿಲ್ಲ
ಎಲ್ಲ ಐತಿ, ಬರೋಬ್ಬರಿ ಐತಿ.
ರೌಡಿ ರಂಗಣ್ಣ ಇದ್ದಂಗವ
ಆತನ ನಾ ಕರೆಸ್ತೇನೆ. ಕರ್ಸಿದ ಮ್ಯಾಲೆ ಆತ ಆತ ಆತಗ ಹತ್ತು ಸಾವಿರ ಕೊಡ್ತೀನಿ ಡೀಲ್.
ಹ್ಮ್
ನಾನು ನಾ ನೋಡ್ಕೊಂತೀನಿ ಅದನ್ನೆಲ್ಲ. ಆತಗ ನಾ ಹತ್ತು ಸಾವಿರ ಕೊಡ್ತೇನೆ.
ಈಗ ಆಯುಧಲ್ಲಿ
A few moments later.
ಆಯುಧ ಮನೆ ಕಡೆ ಐತಿ.
ನೋಡಿಲಿ.
ನೋಡೋಣ. ಓ ಹಂಗಾರ ಆ ಡೀಲ್ ರಾಮೇಶ್ವರ ಫೋನ್ ಮಾಡ್ಬಿಡ, ಡೀಲ್ ಮುಗಿಸ್ಬಿಡ.
ಮಲ ಚಾಕು ಐತಲ್ಲ, ಅದನ್ನೊಂದ್ ತರಿಸ್ಬಿಡ, ಎತ್ತಿ ಬಿಡ.
ಹಾ ಹಾ, ಅವ್ ನಮ್ಮ
ನಾವು ಅಷ್ಟ ರೊಕ್ಕ ಕೊಡಕಕ್ರ
ಆದ್ರ
ಬಾಂಬೆ
ಆಗಲ್ಲ, ನಿನಗಾಕತ್ತಂತ ರೊಕ್ಕ ಕೊಡೋದು.
ಕೊಡೋದಾಗಲ್ಲ.
ಹಾ,
ಆದ್ರ ಮನಸ್ಸು ಒಪ್ಪಲ್ಲ ಆದ್ರೆ ಎತ್ತೆ ಬಿಡಂತ ಒಳ್ಳೆ ದುಡಿಯ.
ಬಡ್ಡಿ ದೋಸ್ತ, ಏ ದೋಸ್ತ, ಬಡ್ಡಿ ಅಸೂಲು ಕೊಡೋದಕ್ಕ ನಮ್ ಕಡೆಯಿಂದ ಆಗ.
ಎತ್ತಿ ಬಿಡ. ಹಾ,
ಏ ಆಯುಧಲ್ಲಿ ಇರ್ಲಿ, ಫಸ್ಟ್ ರಮೇಶ್ ಫೋನ್ ಮಾಡ. ರಮೇಶ್ ಹಚ್ಚಿ ಬಿಡು, ಬಡ ಬಡ ಮುಗಿಸ್ಬಿಡೋಣ, ಲೇಟ್ ಮಾಡೋದು ಬೇಡ.
ಹಚ್ಲೆ
ನಂಬರ್ ಐತಿಲ್ಲ, ಹಚ್ಚಿ ಬಿಡು, ಮುಗಿಸ್ಬಿಡು ದವ.
ನಂಬರ್ ಐತು, ಇಲ್ಲ ಹಚ್ಚಕತ್ತೀನಿ.
ಓ, ದುರ್ಗಪ್ಪ ಫೋನ್ ಮಾಡಿದ. ಹಲೋ,
ಹಲೋ, ನಮಸ್ಕಾರ ರೀ ರಮೇಶ್ ಮಾವರ.
ನಮಸ್ಕಾರ ರೀ. ಯಾಕ್ರಿ ಅಪ್ರೂಪಕ್ಕೆ ಫೋನ್ ಮಾಡಿದ್ರಲ್ಲ?
ಒಂದು ಡೀಲ್ ಹೇಳಿದ್ನಲ್ಲ ನಿನ್ನೆ,
ಹಾಂ, ಹೇಳ್ರಿ, ಏನಾತು?
ಅದನ್ನ ಇವತ್ತು ಎತ್ತಿ ಬಿಡ್ಬೇಕು ನೋಡ್ರಿ ನೀವು. ನೀವು ಹತ್ತು ಲಕ್ಷ ಹತ್ತು ಹತ್ತು ಸಾವಿರ ಕೊಡ್ತೀನಿ.
ಹಾಂ, ಆಯ್ತು ತಗೋರಿ. ಹಂಗಂದ್ರೆ ಎಲ್ಲಿ ಅದಾರ, ಕರ್ಸಿರಿ ಅವನ್ನ?
ಕರ್ಸೇವ್ರಿ ಈಗ ಎಲ್ಲ ಪ್ಲ್ಯಾನ್ ಮಾಡೇವಿ ನಾವು ಎಲ್ಲಾರು ಸೇರಿ.
ಹಾಂ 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 ಹಾಂ
ಈಗ ನೀವು ಎಲ್ಲಿ ನೀವು ಎಲ್ಲಿದ್ದೀರಿ ಈಗ?
ಹಾಂ ನಾವಿಲ್ಲೇ ಅಡ್ಡಾದಾಗಿದ್ವಿ.
ಹಾಂ
ಆಯ್ತು ಸರಿ.
ಹಾಂ, ಆಯ್ತು ಆಯ್ತು. ಈಗ ಅಲ್ಲಿ ಒಬ್ರು ಹುಡುಗ ಬರ್ತಾನೆ ನೋಡ್ರಿ.
ಹಾಂ, ಆಯ್ತು ಸರಿ, ಅಮೌಂಟ್ ಹಾಕಿಬಿಡು.
ಹಾಂ, ಹಾಕ್ತೀನಿ ತಗೋರಿ, ಈಗ ಪೇ ಮಾಡ್ತೀನಿ ನೋಡ್ರಿ.
ಹಾಂ.
ಭಾಳ ದಿನ ಆತು, ತುಂಬ ದಿನ ಆತು ಚಾಕು ಕೆಲಸನ ಕೊಟ್ಟಿದ್ದಿಲ್ಲ. ಇವತ್ತು ರಕ್ತ ರುಚಿ ನೋಡ್ತೇನೆ ನಾನು. ಲೇ ಬಾಲ, ಒಂದು ಡೀಲ್ ಮಾಹಿತಿ, ಬೇಗ ಟೂರ್ಸ್ ಎಲ್ಲ ರೆಡಿ ಮಾಡ್ಕೊ ಹೋಗೋಣ ನಾವು ಪಟ್ಟಣ. ಹಾಂ ರೆಡಿ, ಬೇಗ ಬೇಗ ಹಾಕು. ಓಕೆ, ಯಾರಪ್ಪ ಇಲ್ಲಿ?
ಬರ್ರಿ ಡಾನ.
ಹಾಂ ಮಂದಿ. ಹಾಂ ಹೇಳ್ರಪ್ಪ, ಏನಾಯ್ತು? ಹಾಂ
ಏನ್ ಬಂದದ್ದು ಮುಂದ್ ಬಂದದ್ದು ಡಾನ್ಗಳ ನಿಮಗ್ ಹೇಳಿದ್ವಲ್ಲ ಹತ್ತು ಸಾವಿರ ಡೀಲ್ ಕೊಟ್ಟಿದ್ನಲ್ಲ, ಈಗ ಎಂತ ವ್ಯವಸ್ಥೆ ಮಾಡ್ರೆ ನಿಲ್ ನೀವು?
ಹಾಂ ಹಾಂ ನೀವು ನನ್ನ ನಂಬಿರಿಲ್ಲ, ಈ ಡಾನ್ ರಮೇಶನ್ ನಂಬಿರಿಲ್ಲ.
ಹಾ ನಂಬೇವಿ. ಹಾ
ಓಕೆ, ಹೆಣ ಈ ಕಡೆ, ಹಣ ಈ ಕಡೆ.
ನಿನಗ ಪೇ ಮಾಡೇ ಬಿಡ್ತೇನೆ
ಹೆಂಗಾರ ಮಾಡ,
ಹಾಂ, ಹಣ ಈ ಕಡೆ ಕೊಟ್ರೆ ಹೆಣ ಈ ಕಡೆ ಕೊಡ್ತೇನೆ.
ಮಾಡೇ ಬಿಡ್ತೇನೆ. ಆತ್ ಅಲ್ಲ
ಓಕೆ, ಮಿಸ್ ಆಗಂಗಿಲ್ಲ, ಮಿಸ್ ಆದ್ರೆ ನನ್ನ ಹೆಸರೇ ಕೆಡ್ತೈತಿ. ಓಕೆ
ಆತ್ ಒಟ್ಟ
ಹೆಂಗಾರ ಮಾಡ,
ಆಯ್ತು, ನನ್ನ ನೀವು ನನ್ನ ನಂಬಿರಿಲ್ಲ,
ನೋಡಿಲೆ, ಆದ್ರ ನಮಗ್ ಯಾವ್ದೇ ರೀತಿ ಸಮಸ್ಯೆ ಬರಂಗಿಲ್ಲ ನೋಡು.
ಆಯ್ತು ನಾನು ನೋಡ್ಕೊಂತೇನೆ.
ಹಾ ಅದ ಏನ್ ಮಾಡ್ತೀಯ ನಿನಗ್ ಬಿಟ್ಟು ಕೊಟ್ಟದ್ದು.
ಆಯ್ತು ಸರಿ, ಓಕೆ ಓಕೆ.
ಹಾ
ಗಂಗು ಹೇಳು.
ಬಂದು
ಎಲ್ಲ ರೆಡಿ ಮಾಡಪ್ಪ.
ಹಾಂ ರೈಟ್.
ಆಯ್ತು, ಇವತ್ತೇನ್ರ ಯಾಕಾಗಲಿ ಎತ್ತದ ಇವತ್ತು.
ವಾ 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 ವಾ, ಯಪ್ಪ
ಬರ್ರಿ ಪಾರ್ಟಿ ಮಾಡೋಣ.
ಏನಪ್ಪ, ನನ್ನ ಬಡ್ಡಿ ದುಡ್ಡು ರೆಡಿನ ಮಾಡಿ ಇಟ್ಟಿರಲ್ಲ
ಏ ನಾಳೆ ಕೊಡೋಣ ಬಾ.
ಇವತ್ ನೋಡಿ ಇಲ್ಲಿ ದೋಸ್ತ, ಒಂದ್ ಮಾತು ಹೇಳಿ ನಿಮ್ಗೆ ಇಷ್ಟ ಹೇಳಕ್ ಬರ್ತೀನಿ. ಏನ್ ಗೊತ್ತಾನೆ, ಇವತ್ತ ದೋಸ್ತಿಗೆ ಇವತ್ತು ಬೆಲೆ ಬಂತ ನನಗ. ಯಾಕೆ ಗೊತ್ತಾನ, ಇವತ್ತಿನ ಕಾಲದಾಗ ದುಡ್ಡು ಇಸ್ಕೊಂಡ್ ಕೊಡ್ಲಾರ ದೋಸ್ತಿನ ಬಾಳ ಐತಿ.
ಏ ನಂಬಿಕೆ ಆಗಿಲ್ಲ, ಲಾಸ್ಟ್ ತಗೊಂಡ್ಬಿಡಿ.
ಇವ್ರು ಯಾರು ಅಂದಂಗ ಗೊತ್ತಾಗ್ಲಿಲ್ಲಲ್ಲ.
ಏ ನಮ್ಮ ದೋಸ್ತರು.
ದೋಸ್ತರ ದೋಸ್ತರನ ಏ ದೋಸ್ತ ನಂಗೆ ಕಾಣಲ್ಲ ಬಿಡ ಮರೆ, ಏ ಒಂಥರ ರೌಡಿ ಅದು.
ಏ ಇಲ್ಲ, ನಮ್ಮ
ಹೌದಾ?
ಹಂಗೆ.
ನಮ್ಮ ಹುಡುಗ ಕ್ವಾರ್ಟರ್ ತಂದಿರಲ್ಪ, ಎಲ್ಲ ರೆಡಿನೇ ಇದೀವ ಅಲ್ವಾ? ಆಯ್ತು, ನೀವು ನಮ್ಮ ಹುಡುಗನ್ ಕರ್ಕೊಂಡ್ ಇದನ್ ಮಾಡ್ರಿ, ನಾ ಒಂದ್ ಸ್ವಲ್ಪ ಫೋನ್ ಬಂದೈತಿ, ನಾ ಮಾತಾಡ್ಬರ್ತೇನೆ. ಯಾಕೆ ಯಾವ ಇರ್ತಾವಲ್ಲ. ದೋಸ್ತಿಗೆ ಅನ್ಯಾಯ ಮಾಡಿದ್ರಲ್ಲೋ. ದೋಸ್ತಿಗೆ ಅವಮಾನ ಮಾಡ್ತೀರ.
ಏಯ್, ದೋಸ್ತಿಗೆಲ್ಲ ಅವಮಾನ ಕಂಡ್ರ ನೀವು ಮೋಸ ಮಾಡಿ ನನ್ನೇ ಒಡೆ ಕರಿತೀರ. ಜೀವನನ ಹಿಂಗೆ. ದೋಸ್ತ ದೋಸ್ತ ದೋಸ್ತ, ಇವರು ನಮ್ಮನ್ನ ಪಾರ್ಟಿ ಕರ್ದಿಲ್ ದೋಸ್ತ, ನನ್ನ ಮೂಸ ಕರ್ದಾರ ಇವ್ರ.
ದೋಸ್ತ, ಪ್ಲಾನ್ ಮಾಡಿದ್ದಲ್ಲ ನಾನು. ದೋಸ್ತ, ಇವ ಕತ್ತಿ ಮುಗೀತು.
ನಾವ್ ಮಾಡೋ ಕೆಲಸ ನೀವ
ಮುಗ್ಸ್ಯಾ ಬಿಟ್ಟ.
ಹಾ, ಮುಗೀತು ದೋಸ್ತ.
ಮಾಡ್ಬಿಟ್ ಬಿಡ.
ನಾವ್ ಮಾಡೋ ಕೆಲ್ಸ ಏನ ಮಾಡಿದಿ?
ನೀವೇ ಮಾಡ್ಬಿಟ್ಟೆ,
ಕರೆಕ್ಟ್.
ನೀ ಹಿಂಗ್ ಒಳ್ಳೆ ಕೆಲಸ ಮಾಡಿ, ನೀ ಹಿಂಗ್ ಮಾಡ್ತಿ ಅಂತ ಕನಸು
ಒಳ್ಳೆ ಕೆಲಸ ಮಾಡಿ ಬಸವ.
ನಮಗ್ ಗೊತ್ತೇ ಇಲ್ಲ ಬಿಡ.
ಗಿನಸ್ನಾಗ ಅನ್ಕೊಂಡಿಲ್ಲ.
ನಾವ್ ಅನ್ಕೊಂಡಿದ್ದ ಇಲ್ಲ.
ನಿಲ್ ದೋಸ್ತ, ಇವ ಕತ್ತಿ ಮುಗಿಸ್ಬೇಕಿತ್ತು.
ದೋಸ್ತ, ಐದು ಲಕ್ಷ
ನಮ್ಗ ಬಡ್ಡಿ ದುಡ್ಡು ಎಲ್ಲ ಮಣ್ಣಾಯ್ತು.
ಮಣ್ಣ
ರೊಕ್ಕನ ಕರೆಕ್ಟ್ ಆಯ್ತು.
ಇಲ್ಲ ಇಲ್ಲ ಇನ್ ಇವನೇ ಇಲ್ಲ ಕೇಳಕ್ಕೆ.
ಕಡಿಮೆ ದೋಸ್ತ. ದೋಸ್ತ, ಹಚ್ಚೇನೆ ಅಲ್ವಾ? ಹೋಗೋಣ ದೋಸ್ತ, ಬರ್ರಿ ದೋಸ್ತ.
ಅವನ್ ಎತ್ ಹೋಗ್ಬಿಡ ಬರ್ರಿ. ನಡಿ ದೋಸ್ತ.
ಯಾರು ನೋಡ್ಬಾರ್ದು, ಆ ಕಡೆ ನೋಡ್ರು ನೋಡ್ರು ನೋಡ್ರು, ಆ ಕಡೆ ಈ ಕಡೆ ಎಲ್ಲಿ ನೋಡ್ಬಾರ್ದು. ಈ ಕಡೆ ಬರ್ರು.
ದೋಸ್ತಿಗೆ ಮೋಸ ಮಾಡ್ತೀರ, ಯಾರು ಬಿಡಲ್ಲ.
ನಾನು ಒಂದಿಟ್ಟು ಹುಚ್ಚಿ ಹೋಗಿ ಬರ್ತೀನಿ.
ಇಲ್ಲ.
ಆನಂದ ಪರಮಾನಂದ.
ಏನಿಲ್ಲ ನೋಡಿ ಈ ಸಲ
ಆ
ದೋಸ್ತ ನೀನು ಸತ್ತಿಲ್ಲ.
ಸಾಯ್ಬೇಕಾ ದೋಸ್ತಗ ಮೋಸ ಮಾಡ್ತೀಯ? ದೋಸ್ತಿಗೆ ಮೋಸ ಮಾಡ್ತೀರಾ? ನಿಮ್ಮನ್ನ ಯಾರನ್ನ ಬಿಡಲ್ಲ.
ಬರ್ಲೇ ಇಲ್ಲ. ಕುಡುಕ ಅಡಿಸಿ ಮಗ ಬರ್ತಾನ ಬಾರು. ಬರ್ತಾನ? ಹಾ, ಬರ್ತಾನ ಬಾ.
ನನಗೂ
ಹಾ, ದೌಡ್ ಬಾ.
ನನಗೂ ಲಗು ಲಗು ಬಾ
ಹೋಗು, ದೌಡ್ ಬಾ ಬೇಗ. ಲಘು ಬಾ ನೋಡಿ.
ಆ
ನನಗೂ ತಡಿ, ನಾನು ಒಯ್ದು ಬರ್ತೀನಿ. ಜಲ್ದಿ ಬಾ ನೀನು.
ಏ ಜಲ್ದಿ ಬಾ ಒಂಚೂರು.
ಯಪ್ಪ, ಏನು ಮರ ಇದು?
ಎಲ್ಲ
ನಮಸ್ಕಾರ ಕರ್ನಾಟಕ ಜನತೆಗೆ.
ನಮಸ್ಕಾರ.
ಏನಪ್ಪಾ ವಿಷಯ ಅಂದ್ರ, ಈಗ ನಮ್ಮ ಕರ್ನಾಟಕದ ಒಳಗ ಆಗ ನಮ್ಮ ಜಗತ್ತಿನೊಳಗನ ಗೆಳೆತನ ಅಂದ್ರ ಒಂದು ದೊಡ್ಡ ಸಂಬಂಧ ಅಂತ ಹೇಳ್ಬೋದು, ಹೌದನಲ್ಲ? ಗೆಳೆತನ ಅಂದ್ರನ ಒಂದು ದೊಡ್ಡ ಗೆಳೆತನ. ಅದ್ರಾಗ ದೋಸ್ತಿ ಅಂದ್ರ ಮೊದಲ ಎಲ್ಲಾರ ಕೈ ಹಿಡಿತಾರ. ಆದ್ರ ನಮ್ಮ ದೋಸ್ತಿ ಒಳಗ ಏನು ನಿಷ್ಕಲ್ಮಶ ಆಗಬಾರ್ದಪ್ಪ ಅಂದ್ರ ಕಲ್ಮಶ ಇರಬಾರ್ದು. ಏನ್ ಕಲ್ಮಶ? ನಮ್ಮ ದೋಸ್ತಿ ಒಳಗ ಬೆಕ್ಕದ್ ಮಾಡ್ರಿ, ದುಡ್ಡಿನ ವ್ಯವಹಾರ ಮಾಡ್ಬೇಡ್ರಿ.
ದುಡ್ಡಿನ ವ್ಯವಹಾರ ಮಾಡಿ
ಯಾಕೆ ಹೇಳ್ರಿ?
ಈ ತರ ಕಾರಣಗಳಾಗ್ತಾವ ಅಂತಂದು
ಯಾಕವು ದುಡ್ಡಿನ ನೀವು ವ್ಯವಹಾರ ಮಾಡೋದ್ರಿಂದ ದೋಸ್ತಿ ಕೆಡುತ್ತ. ದಯವಿಟ್ಟು ಯಾರು ದುಡ್ಡಿನ ವ್ಯವಸ್ಥೆ ದುಡ್ಡಿನ ವ್ಯವಹಾರ ಮಾಡಕ್ ಹೆಲ್ಪ್ ಮಾಡ್ಬೇಕಿತ್ತ. ಅವ್ರ ತಾಯಿಗೆ ಆಪರೇಷನ್ ಐತಿ, ಅವ್ರ ತಂದೆಗೆ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಹೋಗೋದಿತ್ತಂದ್ರ ಕರ್ಕೊಂಡೋಗ್ರಿ, ನೀವು ಅವ್ರು ತೋರಿಸಿ ಮಾಡಿ ಬರ್ರಿ, ಇಂಥದಕ್ ಮಾಡ್ರಿ. ಅದನ್ ಬಿಟ್ಟು ನೀವು ಬೇರೆ ತರಕ ಯೂಸ್ ಮಾಡಕ್ ದುಡ್ಡು ಯಾವತ್ತೂ ಕೊಡಕ್ ಹೋಗ್ಬೇಡ್ರಿ. ದೋಸ್ತಿ ಒಳಗ ಹಣದ ಯಾವಾರನು ಮಾಡ್ಬೇಡ್ರಿ. ದೋಸ್ತಿ ಯಾವತ್ತು ಗೆದ್ದೆ ಗೆಲ್ಲತ್ತ, ಬಟ್ ಆದ್ರ ದುಡ್ಡಿನ ವ್ಯವಹಾರ ಮಾಡಿದ್ರೆ ಯಾವತ್ತು ದೋಸ್ತಿ ಗೆಲ್ಲ, ದೋಸ್ತಿ ಕೆಡತ್ತ ಅಂತ ಹೇಳಿ ಇದು ಒಂದು ವಿಡಿಯೋ ಮಾಡುವ ಮೂಲಕ ನಾವೆಲ್ಲರೂ ನಿಮ್ಗೆ ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದೇವೆ. ಇದ್ರಾಗ ಏನಾರು ತಪ್ಪಿದ್ರ, ನಮ್ಮ ಹುಡುಗರು ಏನಾರು ತಪ್ಪು ಮಾತಾಡಿದ್ರ ದಯವಿಟ್ಟು ಕ್ಷಮಿಸಿ, ಹೊಟ್ಟೆಗೆ ಹಾಕೋರಿ. ಹಂಗ ನಾವ್ ಈ ವಿಡಿಯೋ ಮಾಡಿದ್ದು ಕೇವಲ ಕಾಲ್ಪನಿಕ ಮಾತ್ರ. ಹಾಗೆ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡಿ. ಜೈ.